ಐತಿಹಾಸಿಕವಾದಂಥ ಜಾತ್ರೆ, 9 ವರ್ಷ ನಂತರ ನಡೆಯುವಂಥ ಜಾತ್ರೆ ಪೂರ್ವಭಾವಿಯಾಗಿ ಇವತ್ತು ದಿನಾಂಕವನ್ನು ಪ್ರಕಟ ಮಾಡಿದ ದಿವಸ ಇವತ್ತು ಕರೆಕ್ಟಾಗಿ ಇವತ್ತಿಂದ 6 ತಿಂಗಳು. ವಿಶೇಷವಾಗಿ ನಿಮ್ಮ ತಲೆಯಲ್ಲಿ ಗೋಕಾಕ್ ಜಾತ್ರೆ ಶಾಸಕರ ಮಾಡಿದ ತಲೆಯಾಗಿದೆ ತಪ್ಪೋದು. ಯಾಕಂದ್ರೆ ಅಲ್ಲಿ ಆ ಜಾತ್ರಾ ಕಮಿಟಿ ಅಧ್ಯಕ್ಷ ನಾನು ಇರುವುದರಿಂದ ಆಗ ಹೋಗುವ ನಿರ್ಣಯ ನಾನು ತಗೊಂಡೆ. ಅದಕ್ಕೆ ಅದು ಒಳ್ಳೇದು. ಯಾಕಂದ್ರೆ ನನ್ನ ಶಾಸಕರಿಗಿಂತ ಇಂಪಾರ್ಟೆಂಟ್ ಇಲ್ಲಿ ದಯ ಮತ್ತು ಜಾತ್ರಾ ಕಮಿಟಿ. ನೀವು ಗಟ್ಟಿಯಾಗಿ ನಿರ್ಣಯ ತಗೋಬೇಕು. ಆವಾಗ ಜಾತ್ರೆ ವಿಷಯ ನಾವು ಶಾಸಕರಿರ್ಬೋದು, ತಾಲೂಕಿನ ಅಧಿಕಾರಿ ಇರ್ಬೋದು, ಬಂದು ನಾವು ನಿಮ್ಗೆ ಸಹಾಯ ಮಾಡ್ಬೋದು. ಬಟ್ ನಿರ್ಣಯ ತಗೊಳ್ಳೋದು ನೀವು ಊರಿನ ಹಿರಿಯರು, ಜಾತ್ರಾ ಕಮಿಟಿಯ ಸರ್ವ ಸದಸ್ಯರು. ಅದಕ್ಕೆ ದಯವಿಟ್ಟು ತಾವು ಒಂದು ನಿರ್ಣಯ ತಗೋಬೇಕು. ನೀವು ಯಾರೇ ಎಷ್ಟೇ ದೊಡ್ಡವರಿದ್ರು ದಯದ ಮುಂದೆ ದೊಡ್ಡವರಲ್ಲ ಅನ್ನೋದು ನಿರ್ಣಯ ತಗೋಬೇಕು. ಆ ಒಂದು ನಿಟ್ಟಿನಲ್ಲಿ ಗೋಕಾಕ್ ಜಾತ್ರೆಯಲ್ಲಿ ನಾವು ಕಳೆದ, ಯಾಕಂದ್ರೆ ಕಳೆದ 5 ವರ್ಷ ಆಗಿದೆ ಗೋಕಾಕ್ ಜಾತ್ರೆ, ಅದು 10 ವರ್ಷದ ನಂತರ ಪ್ರಾರಂಭ ಆಯಿತು. ಯಾಕೆ ಕಾರಣ ಕೋವಿಡ್ ಬಂತು, ಹಾಗೂ ನಮ್ಮ ಗುಡಿ ಒಂದು ಜೀರ್ಣೋದ್ಧಾರ ಮಾಡೋದು, ತೇರು ಕಟ್ಟೋದು, ಇದರಿಂದ ಒಂದು ಕಳೆದ ಒಂದು 5 ವರ್ಷ 7 ವರ್ಷ ಮಾಡ್ಬೋದಿತ್ತು ಅಥವಾ 9 ವರ್ಷ ಮಾಡ್ಬೋದಿತ್ತು ನಾವು. ಅದು 10 ವರ್ಷ ಯಾಕೆ ಮಾಡಿದ್ವು ಅಂದ್ರೆ ನಾವು ಇಡೀ ಎಲ್ಲ ಗುಡಿಯನ್ನು ಒಳ್ಳೆಯ ಹೊಸದು ಮಾಡಿ, ತೇರು ಹೊಸ ಮಾಡಿ, ಗೋಕಾಕದ ಎಲ್ಲ ಹೊಸ ಮಾಡಿ ಮಾಡ್ಬೇಕಂತ ಒಂದು 2-3 ವರ್ಷ ಜಾಸ್ತಿ ತೊಗೊಂಡು ನಾವು. ಹಾಗೆ ನೀವು 9 ವರ್ಷ ಇರೋದ್ರಿಂದ ನಿಮ್ಮ ಸ್ಥಳೀಯವಾಗಿ ನೀವೆಲ್ಲರೂ ಕೂಡಿಕೊಂಡು ನೀವೇನು ನಿರ್ಣಯ ನಾನು ಬದ್ದಿರ್ತೇನೆ. ಉದಾಹರಣೆಗೆ ಇವ್ರು ಹೇಳಿದ್ರು, ಭಂಡಾರ ಗುಣಮಟ್ಟದಿರಬೇಕು, ಅದರ ಕೆಮಿಕಲ್ ಮಿಕ್ಸ್ ಮಾಡೋದು ಅದು ಆಯ್ತು. ನಾವು ಅಧಿಕಾರಿಗಳು ಕಷ್ಟ ಕಠಿಣವಾದ ನಿರ್ಣಯ ತಗೋಬೇಕು ಹೇಳ್ತೇವೆ. ಆದ್ರೆ ನೀವು ಸಹಕಾರ ಕೊಡಬೇಕು. ಯಾಕೆ ಗುಡಿ ಅಂಗಡಿಯಾರ ನಮ್ಮ ಸಂಬಂಧಿಕರಿದ್ದಾರೆ ಬಿಡ್ರಿ ಅದು ನೀವು ಬರ್ತೀರಿ, ಮತ್ತೆ ಹಂಗೆ ಬರಂಗಿಲ್ಲ. ಯಾಕಂದ್ರೆ ನಾವಲ್ಲಿ ಗೋಕಾಕದ ನಿರ್ಣಯ ತಗೊಂಡು ನಾವು ಯಾರು ನಮ್ಮ ಸುತ್ತ ನಮ್ಮ ತಮ್ಮ ತಮ್ಮ ಮಾಡಿ ಬದಲು ಹಾಕೋದು ಅಂತ ನಿರ್ಣಯ ತೊಗೊಂಡ್ರೆ ಸಕ್ಸಸ್ ಆಗೋದು. ನಾವು ನಮ್ಮ ಗೋಕಾಕ್ ನಮ್ಮ MLA ಆಫೀಸಾಗ ಯಾರೋ ಒಬ್ಬ ಲೀಡರ್ ಇರ್ತಾನ, ಅವ್ರ ಸನ್ಮಾನ ಅಂಥವ್ರದ್ದು ಜಗಳ ಮಾಡ್ತಾನೆ, ಅದು ಪೊಲೀಸ್ಗೆ ಬಿಡ್ಸಂಗಿಲ್ಲ ಅಂತ ನಿರ್ಣಯ ತೊಗೊಂಡು ಆ ಟೈಪ್ ನೀವು ನಿರ್ಣಯ ಕಣ್ಣೂರಿನ ಹಾಗೂ ಸುತ್ತ ಮಾಡಿ ಮತ್ತು ಸುತ್ತಮುತ್ತ ಜನ ಎಲ್ಲ ಈ ಜಾತ್ರೆಗೆ ನಮ್ಮ ಈ ಭಾಗದ ಗ್ರಾಮಗಳು ಎಲ್ಲ ಕೂಡಿಕೊಂಡು ನಿರ್ಣಯ ತಗೊಳ್ಳಿ. ಇವತ್ತು ಪೂರ್ವ ಇದೆ, ಈವೇನಂತ ಇಂಪಾರ್ಟೆಂಟ್ ಇವತ್ತು ಮೀಟಿಂಗ್ ಇಲ್ಲ. ಮತ್ತು ಇನ್ನೊಂದು 15 ವರ್ಷ ಮತ್ತೊಂದು ಮೀಟಿಂಗ್ ಮಾಡೋದು. ಅದಕ್ಕೆ ಪೂರ್ವದಲ್ಲಿ ನೀವು ಮುನ್ಸಿಪಲ್ ಮೆಂಬರ್ ಇರ್ಬೋದು, ಇಲ್ಲಿ ಸ್ಥಳೀಯವಾಗಿ ಬರುವಂಥ ಅಧಿಕಾರಿಗಳು ಕೂಡಿ ವಾರ್ಡ್ ವೈಸ್ ಮೀಟಿಂಗ್ ಮಾಡಿರಿ. ವಾರ್ಡ್ ವೈಸ್ ಮೀಟಿಂಗ್ ಮಾಡಿ ಆ ವಾರ್ಡ್ ವೈಸಲ್ಲಿ ನೀವೇನು ಮಾಡಬೇಕು, ಅಲ್ಲಿ ಮೂಲಭೂತ ಸೌಕರ್ಯ ಮಾಡಬೇಕು, ಅಲ್ಲಿ ತೇರು ಹೆಂಗೆ ಹೋಗ್ತದೆ, ಮತ್ತು ಜಾತ್ರೆ ಹೆಂಗೆ ಹೋಗ್ತದೆ, ಅದೆಲ್ಲ ನೀವು ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೊಳ್ಳೋ. ಆ ಪ್ರಕಾರ ನಾನು ನಿಮ್ಮ ಜೋಡಿ ಸದಾ ಬೆನ್ನೆಲುಬಾಗಿ ನಿಲ್ತೇನೆ. ಮತ್ತು ಈ ಉದಾಹರಣೆ ಒಂದು ಸ್ವಾಮೀಜಿಯವರು ಮಾತಾಡಿದ್ರು, ನಾವು ನನಗೆ ಕಿವಿಗೆ ಬಂದ ಸುದ್ದಿ ಹೊನ್ನಾಟ ಬಗ್ಗೆ ಏನೋ ಚೇಂಜ್ ಮಾಡಿದ ಸುದ್ದಿ ಬಂದ್ರೆ ದಯವಿಟ್ಟು
ಅಲ್ಲ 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 ಅಲ್ಲ, ಅದನ್ನ ಕ್ಯಾನ್ಸಲ್ ಮಾಡತ್ತಿದ್ರಿ, ಪದ್ಧತಿ ಮುರಿಯಕ್ ಬರ್ಬಾರ್ದು.
ಒಳ್ಳೆಯದು. ನಾವು ಒಂದೇ ನಿರ್ಣಯ ತಗೊಂಡ್ರು, ಹಿರಿಯರು ಮಾಡಿದಂಥ ಪದ್ಧತಿ ಒಂದು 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 ಮರೆಯಂಗಿಲ್ಲ.
ಮುರಿಯೋದು.
ನಾವು ಗೋಕಾಕದಲ್ಲಿ ಈಗ 10 ವರ್ಷ ಹೊಸ ಹೊಸ ಹಿರಿಯರು ಬರ್ತಾರೆ, ಹೊಸ ಹೊಸ ಲೀಡರ್ ಬರ್ತಾರೆ. ತಲೆಗೆ ಒಬ್ಬೊಬ್ಬ ಮಾತು ಮಾಡಿದ್ರೆ ಫೈನಲ್ ಮೀಟಿಂಗ್ ಬಂದಾಗ ನಾ ಬನ್ನಿ. ನಾ ಮೊದಲು ಒಂದೇ ಮಾತು ಹೇಳಿದ್ನೆ, ನಾವು ಎಷ್ಟೇ ಉನ್ನತ ಸ್ಥಾನದ್ರು ನಾನು MLA ಇರ್ಬೇಕು, ಮಂತ್ರಿ ಇರ್ಬೋದು, ಮಂತ್ರಿ ಮನ್ಯಾಗ ಕೆಲಸ ಮಾಡ್ತಿರ್ಬೇಕು, ಮನೆ ಮಂತ್ರಿ PA ಇರ್ಬೋದು, ನಿಮ್ಮ ಮನ್ಯಾಗ ಅದು ನಿಮ್ಮ ಕಂಪೌಂಡ್ನಾಗ ಅದು ಇಲ್ಲಿಲ್ಲ. ಯಾವ ಮಂತ್ರಿ ಮಾತು ಕೇಳಾಗ, MLA ಮಾತು ಕೇಳಂಗಿಲ್ಲ. ಏನು ಹಿರಿಯರು ಮಾಡಿದ ಪದ್ಧತಿ ಒಂದು ಶಬ್ದ ಚೇಂಜ್ ಇಲ್ಲ.
ಅಲ್ಲ, ಮೊದಲಿನಿಂದ ಏನ್ ಬಂದೈತೆ ಸಾವ್ಕಾರ, ಅದನ್ನ ಮಾಡ್ಕೋತ ಹೋಗ್ಬೇಕು.
ಅದನ್ನು ಮಾಡ್ಬೇಕು. ನೀವು ಹೊನ್ನಾಟ ಬಗ್ಗೆ ಏನೋ ಕಳೆದ ಬಾರಿ ಸ್ವಲ್ಪ ಏನೋ ಸಮಸ್ಯೆ ಆಗೈತೆ, ಅದು ಸಮಸ್ಯೆ
ಅಲ್ಲ, ಅದನ್ನ ಈಗ ಹಂಗ ಆಗ್ಬಾರ್ದಂಗ ಎಲ್ಲಾರು ಕೂಡ ನೋಡ್ಕೊಂಡು ಹೋಗೋದು.
ಆಯ್ತು. ಅದನ್ನೆಲ್ಲ ನೀವು ಪೊಲೀಸ್ ಇರ್ಬೋದು, ಇಲ್ಲಿ ಹಿರಿಯರು ಇರ್ಬೋದು, ಎಲ್ಲ ಕೂಡ್ಕೊಂಡು ಹಳೆ ಪದ್ಧತಿ ಮುರಿಬೇಡ್ರಿ. ಪ್ರತಿಯೊಂದು ಹಿರಿಯರು ಮಾಡೋಂಥ ಪುಣ್ಯವಂತ ಮಾಡಿ ಸ್ವರ್ಗದಾಗ ಅದಾರ ಅವ್ರು. ಅವ್ರ ಮನಸ್ಸಿದ್ದಾಗ ನಾವು ಮಾಡೋದು ಗೋಕಾಕದಲ್ಲಿ ಹೊಸ ಹೊಸ ಒಂದು ಉದಾಹರಣೆ ಮಾಡಿ ಗೋಕಾಕ ತೇರು ಚಾಲೂ ಆತು ಸುಮಾರು ಕಡೆ. ಅವಾಗ ಬಹುಶಃ ಒಂದು ಮನ್ಯಾಗ ಇಬ್ರು ಕೂತಿರ್ ತೇರ್ನಾಗ. ನನಗೆ ಬಂದು ಒಬ್ಬ ಕಿವ್ಯಾಗ ಸಾವ್ಕಾರ ನಮ್ಮ ಮನೆ ಅವ್ರಿಬ್ರು ಕೂತಾರೆ, ನಮ್ಮ ಮನ್ಯಾಗ ಒಬ್ಬ ಕೂತ ಅಂತ ಹೇಳಿದವ. ನಾ ಇಳಿಸಿ ನಾವು ಹಂಗೆ ಕರೆಕ್ಟ್ ಅದು. ಯಾಕಂದ್ರೆ ಪದ್ಧತಿ ಇಬ್ರು ಕೂತಿದ್ದವ, ಯಾಕಂದ್ರೆ ನಮ್ಮ ಬಹುಶಃ ನಮ್ಮ ಮನುಷ್ಯ ಅವ. ಇಬ್ರು ಕೂತಿದ್ದವ. ನಾ ಬಂದು ಕಿವ್ಯಾಗ ನಾವು ಹೇಳ್ದ ನಮ್ಮವ ಕೂತವ ನಮ್ಮವ ಬಂದ್ರೆ ಸಾವ್ಕಾರ ಇಬ್ರು ಕೂತಾರೆ, ನಮ್ಮ ಮನ್ಯಾಗ ಒಬ್ಬ ಕೂತಾರ ಅಂತ ನಾನು ಯಾರಂತಂದ್ರೆ ಅದು ಇಮ್ಮಿಡಿಯೇಟ್ ಇಳಿಸಿ ನಾವು ತೇರು ಸ್ಟಾರ್ಟ್ ಆಗಿತ್ತಲ್ಲ ಇಳಿಸಿ. ಯಾಕಂದ್ರೆ ಯಾಕೆ ಈ ಮಾತು ಹೇಳ್ತಂದ್ರೆ, ನಾವು ಎಷ್ಟೇ ದೊಡ್ಡವರು ಒಂದೊಂದು ಯಾಕೆ 10-15 ವರ್ಷ ಹೊಸ ಹೊಸ ಲೀಡರ್ ತಯಾರಾಕಾರ ಊರಾಗ, ಹೊಸ ಹೊಸ ಶ್ರೀಮಂತ ತಯಾರಾಕಾರ. ಹಳಿ ಶ್ರೀಮಂತನ ಹಿಂಸೆ, ಹಳಿ ಹಿರಿಯ ಹಿಂಸೆ ಮೂಲ್ಯಾಗ ಕುಣಿಸ್ತಾರೆ ಎಲ್ಲ ಮೂಲ್ಯಾಗ ಕುಣಿಸಿ ಮನುಷ್ಯ ಹಿರಿಯ. ಯಾಕಂದ್ರೆ ಈಗ ಉದಾಹರಣೆ ಗೋಕಾಕ ಎಷ್ಟೋ ಎಷ್ಟೋ ನೂರಾರು ಮಂದಿ ಹಿರಿಯರು ಅದಾರ. ಈ ದೇಶಪಾಂಡೆ ಮುರಿಲಿಲ್ಲ ನಾವು ಒಟ್ಟ. ನಾವು ಕೊತ್ತವಾಲ ತೀರ್ಕೊಂಡ ನಮ್ಮ ಕೊತ್ವಾಲ ಆ ಮತ್ತೊಬ್ಬ ಸಣ್ಣ ಹುಡುಗ ತಯಾರು ಮಾಡಿ ಅವನು ಧೈರ್ಯ ತೊಗೊಂಡ. ಹಂಗೆಲ್ಲ ಮಾಡ್ಕೊಂಡು ನೀವು ಒಟ್ಟೆ ಅವ್ನು ತೀರ್ಕೊಂಡ ಬಿಡ, ಮನೆಯವ್ರು ಬಿಡು, ಲಾಸ್ ಆಗ್ಯಾರ ಬಿಡು, ಅವ್ರೇನು ಬಿಡು, ಅವ್ರನ್ನ ಕಸ ತೆಗಿತಾನ ಅನ್ಬೇಡ. ಕಸ ತೆಗೆದ್ರು ದೊಡ್ಡ ಮನುಷ್ಯನ, ಅವ್ನು ಕಸ ತೆಗೆದು ದೊಡ್ಡ ಮನುಷ್ಯನ. ಯಾಕೆ ಹಿಂದೆ ಬಂದಂಥ ಮನುಷ್ಯ ಮನುಷ್ಯ ಸಮಾಜದಾಗ ದೊಡ್ಡ ಮನುಷ್ಯ ಅವ, ಯಾವ ಸಣ್ಣ ಮನುಷ್ಯ ಅದ. ಅವರು ಆ ಮಂದಿ ತೊಗೊಂಡು ಒಂದು ಇದು ಒಳ್ಳೆ ರೀತಿ ಮಾಡಿರಿ. ಈಗ ಈ ನಮ್ಮ ಸ್ವಾಮೀಜಿಯವರು ಮಾತಾಡ್ತೀವಿ, ಅಧಿಕಾರಿ ಮಾತಾಡ್ತೀವಿ. ಈಗೆಲ್ಲ ನೀವು ನಿರ್ಣಯ ಮಾಡ್ಕೊಂಡು ವಾರ್ಡ್ ಮೀಟಿಂಗ್ ಮಾಡಿ ನೀವು ಏನೇನು ಮಾಡಬೇಕಪ್ಪ ಅಂದ್ರೆ ನಮಗೆಲ್ಲ ಪಟ್ಟಿ ಕೊಡ್ರಿ, ಮತ್ತು ಏನು ಡೆವಲಪ್ಮೆಂಟ್ ಮಾಡ್ಬೇಕಂತ ಅದನ್ನೆಲ್ಲ ಅಧಿಕಾರಿ ಎಷ್ಟು ಸಾಧ್ಯ ಐತೆ. ಯಾಕಪ್ಪ ನೀವು ಗೋಕಾಕ್ ನೋಡಿರ್ಬೋದು, ನೀವು ಅಲ್ಲಿ ಐತ್ರಿ ಸ್ವಲ್ಪ ಹಿಂಗೆ ಐತ್ರಿ ಅಂತ ಏನೋ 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 ಮಾಡಿ ನಮ್ಗೆ ಸಾಹಸ ಗೊತ್ತೈತದ ಹೆಂಗೆ ತಂದಿರ್ಬೋದು. ಇಲ್ಲ ಏನೇನೋ ಸಹ ಒಂದು 6 ತಿಂಗಳು ಮೊದಲಿಂದ ಪ್ರಯತ್ನ ಮಾಡಿ ಈಗ ಮಾಡಿ ಗೋಕಾಕದ ಮಾಡಿದ್ವಿ. ಹಂಗೆ ಮಾಡೋದು ಇಲ್ಲ, ನಮ್ಮ ಇದು ಕೊಂಡೂರು ನಮ್ಮದೇ ಐತದ, ಗೋಕಾಕ ನಮ್ದಲ್ಲ, ಇದು ನಮ್ಮದೇ ಐತೆ ಬರೋ ಎಲ್ಲ ಮಾಡೋಣ. ಆದ್ರೆ ಅತಿ ಅತಿ ದೊಡ್ಡ ಆಸೆ ಇಡಬಾರ್ದು. ಯಾಕಂದ್ರೆ ಸರ್ಕಾರ ದುಡ್ಡಿನ ಕೊರತೆ ಅದ ಸರ್ಕಾರದಲ್ಲಿ. ಅದು ದಯವಿಟ್ಟು ಇತಿಮಿತಿಯಲ್ಲಿ ಒಂದು ಒಂದು ವ್ಯವಸ್ಥೆ ಮಾಡಿರಿ. ಎಲ್ಲ ಕೂಡ.
ಪ್ರತಿಯೊಬ್ಬ ಹಿರಿಯರು ಕೂತು ಸ್ವಲ್ಪ ವಾರ್ಡ್ ಚರ್ಚೆ ಮಾಡಿಕೊಂಡು ಈ ಗ್ರಾಮಕ್ಕೆ ಈ ಜಾತ್ರೆ ಯಶಸ್ವಿ ಏನೋ ಐತರ ಘಟನೆ ಆಗದಂಗೆ ಏನು ಮಾಡಕ್ಕೆ ಎಲ್ಲ ನಿಮ್ಮ ಎಲ್ಲ ಕಂಕಣ ಬದ್ಧ ಗಟ್ಟಿಯಾಗಿ ನಿಂತೀವಿ. ಅಧಿಕಾರಿಗಳು ಫ್ರೀ ಹ್ಯಾಂಡ್ ಕೊಡೋಣ. ಅವ್ರು ಯಾರ ತಪ್ಪಿರಲಿ ನಮ್ಮ ಮನೆ ಮ್ಯಾಗ ಮನುಷ್ಯ ಮಾಡ್ಕೊಂಡು ಒತ್ತಡ ಹಾಕೊಳ್ಳೋ ವ್ಯವಸ್ಥೆ ಮಾಡಬೇಕು. ಊರಾಗ ಏನು ಯಾವಾಗ ಘಟನೆ ಅಂದ್ರೆ ಯಾವಾಗ ಸರಿ ಕುಡಿದು ಗಲಾಟೆ ಮಾಡಿ ಏನು ಮಾಡೋದು. ಈಗ ನಂದ ಹೇಳಿದ್ರು ಈ ಜಾತ್ರೆ ಒಂದು ಯಾಕಂದ್ರೆ ಮರಳಿ ಮಾಡೋ ವ್ಯಾಪ್ತಿಯಲ್ಲಿ ಇರೋದಿಲ್ಲ, ಇಲ್ಲಿ ಬಲಿ ಇಲ್ಲಿ ಇರೋದ್ರಿಂದ ಆ ಪ್ರಕಾರ ಇಲ್ಲಿ ಮಾಡಿ ಜಾತ್ರೆ ಮಾಡ್ರಿ. ಯಾಕೆ ಕೆಲವೊಂದು ಏರಿಯಾದಲ್ಲಿ ಅದನ್ನು ಬಲಿ ಕೊಡೋದು ಅದು ಕೊಡೋದು ಎರಡು ಮಿಕ್ಸ್ ಇರ್ತದೆ. ಇಲ್ಲಿ ಪ್ಯೂರ್ ಆಗಿ ಆ ಪದ್ಧತಿ ಅಳವಡಿಸ್ಬೇಕು. ಇಲ್ಲಿ ಹೊಸ ಪದ್ಧತಿ ಮಾಡಬೇಡ್ರಿ. ಎಲ್ಲ ಮತ್ತೊಂದು ಸ್ವಲ್ಪ ಈಗ 6 ತಿಂಗಳು 15 ಎರಡು ಮೀಟಿಂಗ್ ಮಾಡೋಣ. ಎಲ್ಲ ಈ ಫಸ್ಟ್ ಮೀಟಿಂಗ್ ಅದ ಇನ್ನೂ ಟೈಮ್ ಕೊಡೋಣ. ಇವತ್ತು ಅಧಿಕಾರಿ ಕರೆದು ಇವತ್ತು ಅವ್ರು ನಿರ್ಣಯಕ್ಕೆ ಕ್ವಶನ್ ಕೇಳಬೇಡ. ಇನ್ನೊಂದು 15 20 ಬಿಟ್ಟು ಮತ್ತೊಂದು 2 ಮೀಟಿಂಗ್ ಕರೆದು ಅಷ್ಟರೊಳಗೆ ನೀವು ಎಲ್ಲ ವಾರ್ಡ್ ಮೀಟಿಂಗ್ ಮಾಡ್ಕೊಂಡು ಊರು ಮೀಟಿಂಗ್ ಮಾಡ್ಕೊಂಡು ನಿಮ್ಗೆ ಏನು ಬೇಕು ಅದು ಮೂಲಭೂತ ಸೌಕರ್ಯ ಮಾಡ್ಕೊಂಡು ಅದನ್ನ ಅಂತ ಪಟ್ಟಿ ಮಾಡಿರಿ. ನಾವೆಲ್ಲ ಮಾಡೋಣ. ಈ ಜಾತ್ರೆ ಗೋಕಾಕ ಯಶಸ್ಸು ಮಾಡೋಕ್ಕೆ ಏನು ಸಾಧ್ಯತೆ ನನ್ನೆಲ್ಲ ನನ್ನನ್ನು ನಾನು ತೊಡಸ್ಕೋದಂತ ನಿಮ್ಮ ಮಾತು ಕೊಟ್ಟು ನಾನು ಮಾತು ಮುಗಿಸ್ತೇನೆ.